ಒಳಗಡೆ ನಡ್ಕೊ ಬರ್ಬೇಕಾದ್ರೆ ನನಗೆ ವಿಷಯ ಗೊತ್ತಾಯಿತು. ಯಾವ್ದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ ನನಗೆ, ಏನಕ್ಕೆ ಅರೆಸ್ಟ್ ಆದರು ಏನು ಎತ್ತ ಅಂತ. ಅವ್ರ ಜೊತೆ ನಾನು ಈ ಸಂಪರ್ಕ ಮಾಡಿಲ್ಲ. ಅದಾದಮೇಲೆ ಅದನ್ನ ವಿಷಯದ ಬಗ್ಗೆ ನಂಗೆ ಗೊತ್ತಿಲ್ಲ. ಅದ್ರ ಬಗ್ಗೆ
ಒಂದು ಕೊಲೆ ಕೇಸ್ ವಿಚಾರವಾಗಿ ಅರೆಸ್ಟ್ ಆಗಿದೆ.
ಕೊಲೆ ಕೇಸ್, ಓಕೆ, ನಂಗೆ ಗೊತ್ತಿಲ್ಲ, ಅದನ್ನು ವಿಚಾರ ಮಾಡಬೇಕಷ್ಟೇ ಅದ್ರ ಬಗ್ಗೆ.
ಅಲ್ಲ ಸರ್, ನಿಮ್ಮ ಜೊತೆ ಚೆನ್ನಾಗಿದ್ರು ಅಂದ್ರೆ ಒಡನಾಟ ಇತ್ತು.
ಹಾಂ,
ನಿಮ್ಗೆ ಹೇಗೊಂತೀರಿ ಶಾಕ್ ಅನ್ನಿಸ್ತಾ ಏನು ಅಂತ ಒಬ್ಬ ನಟರಾಗಿ?
ಅದೇ ನಮಗೆ ಅದೇ ವಿಚಾರ ಏನು ಅಂತ ಗೊತ್ತಿಲ್ಲ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡೋದು.
ಸರ್, ವಿಚಾರ ಅಂದರೆ ಒಂದು ಮೆಸೇಜ್ ಮಾಡಿದ್ರು ಅವರ ಸ್ನೇಹಿತರಿಗೆ ಅಂತೇಳಿ ಕರೆಸಿ ಹೊಡ್ಸಿಯಾರೆ ಮಾಡಿಸ್ಯಾರೆ ಅನ್ನುವಂಥದ್ದು ಸರ್.
ಹಾಂ ಹಾಂ ಹಾಂ
PavithraGowda ಅವ್ರಿಗೆ ಮೆಸೇಜ್ ಮಾಡಿದ್ರು ಒಬ್ಬ Chitradurga ಮೂಲದವನು, ಅಶ್ಲೀಲಾಗಿ ಮಾಡಿಸ್ತಾ ಅಂತೇಳಿ ಕರೆಸಿ ಹೊಡೆಸಿ ಮರ್ಡರ್ ಮಾಡಿಸ್ಯಾರೆ ಅನ್ನುವಂಥದ್ದು ಸರ್.
ಓಕೆ.
ಒಬ್ಬ ದೊಡ್ಡ ನಾಯಕ ನಟ ಅವ್ರ ಅರೆಸ್ಟ್ ಒಂದೆರಡಿಗೆ ನಿಮ್ಗೆ ಏನು ಅನ್ನಿಸ್ತಾ ರಿಯಾಕ್ಷನ್ ಸ್ನೇಹಿತರು?
ಅದು ಅಲ್ಲ, ನಂಗೆ ಶಾಕ್ ಆಯಿತು. ಅರೆಸ್ಟು ಇದ್ಯಾವುದು ಏನಪ್ಪ ಹೊಸದಾಗಿ ಏನಾಗಿತ್ತು ಅಂತ ನನಗೆ ಶಾಕ್ ಆಯಿತು ಕೇಳಿದ ತಕ್ಷಣ. ಅದಿನ್ನೂ ಡೀಟೇಲ್ಸ್ ತಗೊಳಕ್ಕೆ ಗೊತ್ತಿರಲಿಲ್ಲ. ಇವಾಗ ಹೇಳಿದ್ರು ಯಾರೋ ಒಂದು ನಮ್ಮ ಫ್ರೆಂಡ್ ಯಾರೋ ಹೇಳಿದ್ರು ಅಷ್ಟೇ.